ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮನೆಯಲ್ಲೇ ಹೇಗೆ pure red chilli powder ಖಾರದ ಪುಡಿನ ಹೇಗೆ ತಯಾರು ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ನಾನು ಎರಡು ಥರ ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀನಿ, ಗುಂಟ್ನೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ. ಗುಂಟ್ನೂರು ಮೆಣಸಿನ್ಕಾಯಿ ಒಂದು ಕೆ ಜಿ ತೊಗೊಂಡಿದ್ದೀನಿ, ಬ್ಯಾಡಗಿ ಕಾಲು ಕೆ ಜಿ ತೊಗೊಂಡಿದ್ದೀನಿ. ಬ್ಯಾಡಗಿ ಹಾಕೋದು ಕಲ್ಲರ್ಗೋಸ್ಕರ, ಅದೇನು ಅಷ್ಟು ಖಾರ ಇರಲ್ಲ. ಗುಂಟ್ನೂರು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇರುತ್ತೆ. ಗುಂಟ್ನೂರು ಮೆಣಸಿನ್ಕಾಯಿ ತಂದುಬಿಟ್ಟು ಅದರದ್ದು ತೊಟ್ಟೆಲ್ಲ ತೆಗೆದಿಟ್ಕೊಳ್ಳಿ. ಆಮೇಲೆ ನೀಟಾಗಿ ಬಿಸಿಲಲ್ಲಿ ಒಣಗಿಸ್ಕೋಬೇಕು ಎರಡು ಮೆಣಸಿನ್ಕಾಯಿನೂ ಚೆನ್ನಾಗಿ ಕ್ರಿಸ್ಪಿ ಆಗೋ ತನಕ. ಟೂ ತ್ರೀ ಡೇಸ್, ತುಂಬ ಬಿಸಿಲಿತ್ತು ಅಂದರೆ ಎರಡು ದಿನ ಸಾಕು, ಇಲ್ಲಾಂದರೆ ಮೂರು ದಿನ. ಆಮೇಲೆ ನೆನ್ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಬಿಟ್ಟು ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಫುಲ್ಲು ಲೋ ಫ್ಲೇಮಲ್ಲಿ ದಪ್ಪ ಪಾತ್ರೆಯಲ್ಲಿ ನಾವು ಅದನ್ನು ಲ ಫ್ರೈ ಮಾಡ್ತಾನೇ ಇರಬೇಕು, ಕೈ ಆಡಿಸ್ಕೊತ. ತುಂಬಾ ಫ್ರೈ ಮಾಡಬೇಡಿ ಕಪ್ಪಗಾಗೋ ತನಕ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಲೈಟಾಗಿ ವಾರ್ಮ್ ಆಗೋವರೆಗೂ ಅದನ್ನು ಬಿಸಿ ಮಾಡ್ಕೊಳ್ಳಿ. ಕಪ್ಪಗಾಗ್ದಲೇ ಇರೋ ಥರ ನೋಡ್ಕೊಳ್ಳಿ. ಕಪ್ಪಗಾಗ್ಬಿಟ್ರೆ ಅದು ಖಾರದ ಪುಡಿದು ಸ್ಮೆಲ್ಲು ಚ ಮತ್ತು ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ. ಅದೇ ರೀತಿ ಎಲ್ಲ ಮೆಣಸಿನ್ಕಾಯಿನೂ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ನಿಧಾನಕ್ಕೆ ಅದನ್ನೆಲ್ಲ ಫ್ರೈ ಮಾಡಿಕೊಂಡೆ. ನಾನು ಫ್ಲೋರ್ ಮಿಲ್ಲಲ್ಲಿ ಪೌಡರ್ ಮಾಡಿಸ್ದೆ. ನೀವು ಬೇಕಿದ್ರೆ ಮನೇಲಿ ಮಿಕ್ಸಿಲೂ ಕೂಡ ಮಾಡ್ಬೋದು. ನನಗೆ ಇಷ್ಟು ಖಾರದ ಪುಡಿ ಸಿಕ್ತು ಅಷ್ಟು ಮೆಣಸಿನ್ಕಾಯಿಗೆ. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಒಳ್ಳೆಯದು. ಮನೆಯಲ್ಲೇ ಮಾಡಿಕೊಂಡ್ರೆ ನಾವು ಪ್ಯೂರಾಗಿ ಯಾವುದೇ ಕಲ್ಲರ್ ಇಲ್ದೇ ನಾವು ಮಾಡ್ಕೋಬೋದು.